Hi friends, ಎಲ್ರಿಗೂ ನಮಸ್ಕಾರ. Welcome back to my channel Shridevi simple life. Friends, ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮದಿರಿ ಅಂತ ಅಂದ್ಕೊಂಡಿದ್ದೀನಿ. ನಾವು ಕೂಡ ಎಲ್ಲರೂ ಆರಾಮದೀವಿ. ಬರ್ರಿ, ಇವತ್ತು ನಾನು ಮಂಗಳವಾರದ ಲಾಗನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಳಕತ್ತೀನಿ. ಇವತ್ತಿನ ಲಾಗು ನಿಮ್ಗೇನಾದರೂ ಇಷ್ಟ ಆದ್ರೆ ಪ್ಲೀಸ್ ಒಂದು ಲೈಕ್ ಮಾಡೋದನ್ನು ಮರಿಬೇಡಿ. ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಹೊಸದಾಗಿ ಏನಾದರೂ ನೋಡ್ತಾ ಇದ್ರೆ ನಿಮ್ಗೆ ನಮ್ಮ ಚಾನಲ್ ಇಷ್ಟ ಆದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಈಗ ನೋಡ್ಬೋದು, ನಾನು ಮಂಗಳವಾರದ ಲಾಗನ್ನು ಶೇರ್ ಮಾಡ್ತಾಯಿದ್ದೀನಿ. ನಾವಿರೋ ಅಂಥ ಏರಿಯಾದಲ್ಲಿ, ಅದರಲ್ಲೂ ನಮ್ಮ ತಂಗಿ ಮನೆ ಕಡೆ ಎಲ್ಲ ಅದೇ ಒಂದು ವಿಲೇಜ್ ಥರ ಅದು. ಅಲ್ಲಿ ನಾವು ಊರ ಹಬ್ಬ ಮಾಡ್ತಾಯಿದ್ರು. ಯಾವ ದೇವ್ರು ಅಂದರೆ ಮಾರಮ್ಮ ದೇವಿದು. ಮಾರಮ್ಮ ದೇವಿ ಊರ ಹಬ್ಬ ಮಾಡ್ತಾಯಿದ್ರು. ಹಾಗಾಗಿ ಅದನ್ನು ಬೆಳಿಗ್ಗೆ ಇಲ್ಲಿ ನಮ್ಮ ಮನೆ ಹತ್ರನೂ ಕೂಡ ಊರನ್ನವರು ಈ ಕಡೆ ಲೇಔಟಲ್ಲಿ ಇದ್ದಾರಲ್ಲ, ಅವರೆಲ್ಲ ಪೂಜೆ ಮಾಡಿಸ್ತಾಯಿದ್ರು. ದೇವಿಗೆ ಪೂಜೆ ಮಾಡಿಸಿ ಮತ್ತು ಕೋಳಿ, ಕುರಿ ಈ ಥರ ದೇವಿಗೆ ಬಲಿ ಕೊಡ್ತಾರೆ. ಅದನ್ನು ನಮ್ಮ ನಮಿತಾ ಮೇಲ್ಗಡೆ ಹೋಗಿ ನೋಡಾತಿದ್ಲು, ಹಾಗೆ ವಿಡಿಯೋ ಮಾಡ್ಕೊಂಬಂದ್ಲು. ನೋಡಿರಿ, ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿರಿ.
ನೋಡಿದ್ರಲ್ಲ ಫ್ರೆಂಡ್ಸು, ಊರ ಹಬ್ಬ ಇಲ್ಲಿ ತುಂಬ ಚೆನ್ನಾಗಿ ಮಾಡ್ತಾರೆ. ಈ ಕಡೆ ಡಿಫ್ರೆಂಟ್ಸ್ ಆಚರಣೆಗಳಿರ್ತವೆ, ನಮ್ಮ ಕಡೆ ಡಿಫ್ರೆಂಟ್ಸ್ ಆಚರಣೆಗಳಿರ್ತವೆ. ಇಲ್ಲೆಲ್ಲ ಊರ ಹಬ್ಬ ಅಂದರೆ ದೇವರಿಗೆ ಪೂಜೆ ಮಾಡಿಸೋದು, ಆರತಿ ತೊಗೊಂಡು ಹೋಗೋದು, ಮತ್ತು ಮೆರವಣಿಗೆ ಆ ಥರ ಎಲ್ಲ ಮಾಡ್ತಾರೆ. ನಮ್ಮೂರ ಸೈಡ ಜಾತ್ರೆ ಮಾಡ್ತಾರೆ. ಊರ ಹಬ್ಬ ಅಂದರೆ ಜಾತ್ರೆ ನಮ್ಮೂರ ಸೈಡ್ ತೇರು ಎಳಿತಾರೆ. 2 ದಿವಸ ಜಾತ್ರೆ ಇರುತ್ತೆ, ಎಲ್ಲ ರಿಲೇಷನ್ನು ಬಂದಿರ್ತಾರೆ. ಇಲ್ಲಿನೂ ಕೂಡ ಹಂಗೆ ಎಲ್ಲ ರಿಲೇಷನ್ನು ಬರ್ತಾರೆ. ಬಟ್ ನಮ್ಮೂರ ಕಡೆ ಜಾತ್ರೆಗೆ ಏನಂದರೆ ನಾನ್ ವೆಜ್ ಅಂತೂ ಮಾಡೋದೇ ಇಲ್ಲ, ಬರೀ ಸ್ವೀಟು, ರೊಟ್ಟಿ, ಚಪಾತಿ, ಪಲ್ಯ ಈ ಥರ ಇರುತ್ತೆ. ಬಟ್ ಈ ಕಡೆ ಊರ ಹಬ್ಬ ಅಂದರೆ ದೇವರಿಗೆ ನಾನ್ ವೆಜ್ ಮಾಡೋದು ಜಾಸ್ತಿ ಇಲ್ಲೇ. ಒಂದೊಂದು ಊರ ಪದ್ಧತಿ ಒಂದೊಂದು ಥರ ನೋಡಿರಿ. ಕೋಳಿ ಕುಯ್ಯೋರು ಕೋಳಿ ಕುಯ್ಸ್ತಾರೆ, ಮತ್ತು ಕುರಿ ಈ ಥರ ಕೊಡ್ತಾರೆ ಬಲಿನ. ಅವ್ರು ಏನೇನು ಬೇಡ್ಕೊಂಡಿರ್ತಾರೋ ಅದನ್ನು ಮಾಡ್ತಾರೋ ಏನೋ ಗೊತ್ತಿಲ್ಲ. ತುಂಬ ಚೆನ್ನಾಗಿ ಹೆಣ್ಮಕ್ಳಂತೂ ರೆಡಿಯಾಗಿ ಅಷ್ಟು ಚಂದ ರೆಡಿಯಾಗಿ ಬಂದಿರ್ತಾರೆ. ಮತ್ತು ಅವರು ಆರತಿ ತೊಗೊಂಡು ಹೋಗ್ತಾರೆ. ಆ ಆರತಿಗೆ ಎಷ್ಟು ಚೆನ್ನಾಗಿ ಹೂವನ್ನ ಅಲಂಕಾರ ಮಾಡಿರ್ತಾರೆ ಅಂದ್ರೆ ಬರೀ ಹೂವಿನಲ್ಲೇ ಮುಚ್ಚಿರ್ತೈತಿ ಆರತಿ, ಅಷ್ಟು ಚಂದ ರೆಡಿ ಮಾಡಿರ್ತಾರೆ ಫ್ರೆಂಡ್ಸ್.
ಊರ ಹಬ್ಬ ಇತ್ತು ಅವತ್ತಿನ ದಿವಸ. ಇಲ್ಲಿ ನೋಡ್ಬೋದು ದೋಸೆ ಹಾಕ್ತಾಯಿದ್ದೀನಿ. ಹಿಂದಿನ ಅಂದರೆ ನಿನ್ನೆ ವಿಡಿಯೋದಾಗ ಶೇರ್ ಮಾಡಿದ್ನಲ್ಲ ಸಾಂಬಾರು, ಅಲಸಂದೆ ಕಾಳು ಸಾಂಬಾರು. ಆ ಸಾಂಬಾರು ಜಾಸ್ತಿ ಉಳಿದಿತ್ತು, ಹಾಗಾಗಿ ಇನ್ನು ದೋಸೆ ಹಿಟ್ಟು ಉಳಿದಿತ್ತು ಒಂದು ಸ್ವಲ್ಪ. ಅದಕ್ಕೆ ಇಲ್ಲ ಇಡ್ಲಿ ಮಾಡಿ ಇನ್ನು ಮತ್ತು ದೋಸೆ ಹಿಟ್ಟು ಉಳ್ದಿತ್ತಲ್ಲ, ಹಾಗಾಗಿ ಇವತ್ತು ದೋಸೆ ಮಾಡ್ತಾಯಿದ್ದೀನಿ. ನಮ್ಮ ಮನೆಯವರು 2 ದೋಸೆ ಮತ್ತು ಅಲಸಂದೆ ಕಾಳು ಸಾಂಬಾರು ತಿಂದು ಬಿಸಿ ಅನ್ನ ಸಾಂಬಾರು ತೊಗೊಂಡೋದ್ರು ಅವರು. ಯಾಕಂದ್ರೆ ದೋಸೆ ಮಧ್ಯಾಹ್ನಕ್ಕೆ ಚೆನ್ನಾಗಿರಲ್ಲಲ್ಲ, ಹಾಗಾಗಿ ಬಿಸಿ ರೈಸ್ ಮಾಡಿದ್ದೆ, ಅದ್ರ ಜೊತೆಗೆ ತೊಗೊಂಡು ಹೋದರು. ಈಗ ಅವರು ಹೋದ್ಮೇಲೆ ನಾವು ನಮಿತಾ, ನಾನು ಮತ್ತು ನವ್ಯಾಗ ದೋಸೆ ಹಾಕ್ಕೊಳಕತ್ತಿದ್ದೆ. ನೋಡ್ಬೋದು ಕಾಳು ಸಾಂಬಾರು ಅಂತೂ ತುಂಬ ಚೆನ್ನಾಗಿತ್ತು. ರಾತ್ರಿನೂ ಅನ್ನ ಸಾಂಬಾರ್ದಾಗ ಅಷ್ಟು ಚೆನ್ನಾಗಾಗಿತ್ತು. ಮತ್ತು ಬೆಳಿಗ್ಗೆ ಒಂದು ಸ್ವಲ್ಪ ಭಾಳ ಗಟ್ಟಿ ಆಗಿಬಿಟ್ಟಿತ್ತು. ಅದಕ್ಕೆ ಒಂದು ಅರ್ಧ ಗ್ಲಾಸಷ್ಟು ನೀರು ಹಾಕಿ ಮತ್ತು ಅದಕ್ಕೊಂದು ಸ್ವಲ್ಪ ಉಪ್ಪು, ಸಾಂಬಾರು ಪುಡಿ, ಖಾರದ ಪುಡಿ ಹಾಕಿ ಚೆನ್ನಾಗಿ ಕುದಿಸಿದೆ. ಒಂದು ಸ್ವಲ್ಪ ಹದವಾಗಿ ಬಂತು. ಇಲ್ಲಿ ನೋಡ್ಬೋದು ಒಂದು ಬಟ್ಲ್ದಾಗ ಹಾಕಿ ಕೊಡಹತ್ತೀನಿ ನಮಿತಾಗ ಮತ್ತು ನಮಗೆ ಎಲ್ಲರಿಗೂ. ಇದು ನೋಡ್ಬೋದು ತುಂಬ ರುಚಿಯಾಗಿತ್ತು ಸಾಂಬಾರು. ನಿನ್ನೆ ವಿಡಿಯೋ ಯಾರು ನೋಡಿಲ್ಲ ನೋಡಿರಿ, ಸಪೋರ್ಟ್ ಮಾಡಿರಿ. ಇಲ್ಲಿ ನಮ್ಮ ಮನೆಯವ್ರಿಗೆ ಹಾಕಿ ಕೊಡಾಕತ್ತೀನಿ ನೋಡಿರಿ. ಅವರು ಹೋಗ್ಯಾರ ಅಂದ್ಕೊಂಡೆ, ಯಾಕಂದ್ರೆ ನೆನಪಿರಲ್ಲ ನನಗೆ ವಿಡಿಯೋ ಎಡಿಟ್ ಮಾಡ್ಬೇಕಾದ್ರೆ. ಅವರು ತಿಂದ್ಬಿಟ್ಟು ಟೇಸ್ಟ್ ಹೇಳಾಕತ್ತಿದ್ರು, ಚೆನ್ನಾಗಿ ಆಗೈತಿ ಅಂತಂದು ಹೇಳಿದ್ರು. ನಿನ್ನೆ ಅಂದರೆ ಇವತ್ತಿನ ವಿಡಿಯೋ ಅಂದರೆ ಇವತ್ತು ಯಾವಾರ ಅಂದರೆ ಗುರುವಾರ, ಇವತ್ತು ವಿಡಿಯೋ ಹಾಕಿ ನೋಡಿರಿ. ಆ ವಿಡಿಯೋದಾಗ ಒಬ್ಬರು ನನಗೆ ತಮಾಷೆ ಮಾಡಿದರು, ಶಾಂತಾ ಸಿಸ್ಟರ್, ನೀವು ಮಾಡೋ ಎಲ್ಲ ಅಡುಗೆಗೆ ಬಲಿಪಶು ಅನ್ನನ ಬಲಿಪಶು ಅನ್ನೋ ಸಿಸ್ಟರ್ ಅಂತಂದು. ಬಲಿಪಶು ಏನು ಅವ್ರು ಆಗೋದಿಲ್ಲ, ಯಾಕಂದರೆ ಎಲ್ಲ ಅಡುಗೆನೂ ಚೆನ್ನಾಗೇ ಆಗಿರುತ್ತೆ. ಯಾವತ್ತೂ ಒಂದಿನನೂ ನಾನು ಅಡುಗೆನ ಕೆಡಿಸಿಲ್ಲ. ಜಾಸ್ತಿ ಉಪ್ಪಾಗಿರಲ್ಲ ಒಂದು ದಿವ್ಸನೂ, ಜಾಸ್ತಿ ಕಡಿಮೆ ಉಪ್ಪನೂ ಆಗಿರಲ್ಲ, ಎಲ್ಲ ಚೆನ್ನಾಗಾಗಿರ್ತೈತಿ. ಒಂದು ಸಲ ಅವ್ರನ್ನ ಮಾತಾಡಿಸ್ತೀನಿ ಫ್ರೆಂಡ್ಸ್, ನಮ್ಮ ಮನೆಯವ್ರನ್ನ ವಿಡಿಯೋದಾಗ ಏನಂತಾರ ಕೇಳೋಣ. ನನ್ನ ಅಡುಗೆಗೆ ಅವ್ರು ಬಲಿಪಶು ಆಗ್ತಾರ ಅಥವಾ ಅಡುಗೆ ಚೆನ್ನಾಗಿರುತ್ತೋ ಇರೋದಿಲ್ವ ಅಂತ ಹೇಳ್ಬಿಟ್ಟು. ನೆಕ್ಸ್ಟ್ ಮುಂದಿನ ವೀಡಿಯೋದಲ್ಲಿ ನಾನು ಅವ್ರನ್ನ ಅಭಿಪ್ರಾಯ ಕೇಳೋಣ, ಹೆಂಗೆ ಹೇಳ್ತಾರ ನೋಡೋಣ. ಅವ್ರು ಅಂದರೆ ಮಾತಾಡೋಕೆ ರೆಡಿ ಇರ್ಬೇಕು, ಅವರು ಖುಷಿಯಾಗಿ ಮಾತಾಡೋಂಗಿದ್ರೆ ವಿಡಿಯೋ ಮಾಡ್ಕೊತೀನಿ. ಯಾಕಂದ್ರೆ ಅವ್ರು ಜಾಸ್ತಿ ಮಾತಾಡೋದೇ ಇಲ್ಲ ವಿಡಿಯೋದಾಗ. ನಾನು ಮಾತಾಡ್ಸಿದ್ರು ಹ್ಞೂ ಹಾಂ ಅಷ್ಟೇ ಮಾತಾಡ್ತಾರೆ, ಮಾತಾಡೋಕ್ಕೆ ನಿಂತ್ರೆ ನಾನ್ ಸ್ಟಾಪು ಹಂಗದಾರ. ನೋಡೋಣ, ನಾನು ಯಾವಾಗಾದರೂ ವಿಡಿಯೋ ಮಾಡಿ ಶೇರ್ ಮಾಡ್ಕೊತೀನಿ. ಈಗ ನಾಷ್ಟ ಮಾಡಿದ್ವಿ. ನಾಷ್ಟ ಅಂದರೆ ನಮ್ಮ ಮನೆಯವ್ರು ಹೋದ್ರಲ್ಲ, ಅವ್ರು ಹೋದ್ಮೇಲೆ ಕಸ ಗುಡಿಸ್ತಾ ಇದ್ದೀನಿ. ಒಂದೊಂದು ದಿನ ಕಸ ಗುಡಿಸಿ ನೆಲ ಒರ್ಸಾಕತ್ತೀನಿ. ಒಂದೊಂದು ದಿವಸ ಎಲ್ಲ ಕೆಲಸ ಮಾಡಿ ಕೊಟ್ಟು ಹೋಕ್ಕಾರ. ಒಂದೊಂದು ದಿವ್ಸ ಲೇಟಾಗಿ ಎದ್ದಿರ್ತೀವಿ ನೋಡಿರಿ. ಅವ್ರಿಗೆ ಮತ್ತು ಇನ್ನು ಆಫೀಸಿಗೆ ಲೇಟ್ ಆಗುತ್ತೆ, ಲೇಟಾಗಿ ಎದ್ರೆ ಹಂಗಂದ ಹಂಗೆ ಹೋಗಿರ್ತಾರೆ ಅವರು. ಅವತ್ತು ಮಂಗಳವಾರ ಇತ್ತಲ್ಲ, ಹಾಗಾಗಿ ನಾನೇ ಗುಡಿಸ್ಕೊಂಡ್ರಾತು ಅಂತ ಹೇಳಿಬಿಟ್ಟು ಕಸ ಗುಡಿಸಿ ನೆಲ ಒರ್ಸಾಕತ್ತೀನಿ. ಎಲ್ಲ ಕಿತ್ಬಿಟ್ಟು ನೀಟಾಗಿ ಒರೆಸ್ಕೊತೀನಿ ನಾನು. ಬಟ್ ನನಗೇನಂದರೆ ನಮ್ಮ ನಮಿತಾ ನಮ್ಮ ಮನೆಯವರು ಮಾಡೋ ಕೆಲಸ ನನಗೆ ಇಷ್ಟನೇ ಆಗಲ್ಲ. ಯಾಕಂದ್ರೆ ನಾನು ಆದ್ರೆ ಕಂಪ್ಲೀಟಾಗಿ ಎಲ್ಲ ಕ್ಲೀನಾಗಿ ಮಾಡ್ಕೊಂಬಿಡ್ತೀನಿ. ಒರ್ಸೋದಾಯ್ತು, ಗುಡ್ಸೋದಾಯ್ತು. ನಮ್ಮ ನಮಿತಾಗ ಕಸ ಗುಡಿಸು ಅಂದರೆ ನೀಟಾಗಿ ಕಸ ಗುಡ್ಸೋದಿಲ್ಲ ಆಕಿ. ಈಗ ಕಲಿಯಾಕತ್ತವಳ್ರಿ. ಹಾಗಾಗಿ ಹೇಳಿದ್ರನ ಇದು ಅಂದರೆ ಅರ್ಥ ಮಾಡ್ಕೊತಾಳೆ, ಹಿಂಗಿಂಗೆ ಕ್ಲೀನ್ ಮಾಡಬೇಕು, ಹಿಂಗೆಲ್ಲ ಬಿಡಬಾರ್ದು ಅಂತ ಹೇಳಿದ್ರೆ. ಈ ರೀತಿ ಸೋಫಾ ಎಲ್ಲ ಸರಿಸಿ ಗುಡಿಸಿ ಒರೆಸ್ಕೊಳಂಗಿಲ್ಲ ಅವರು. ಅವಸರ ಅವ್ರಿಗಿನ ಅವಸರ ಇರುತ್ತೆ ನೋಡಿರಿ. ಆರಾಮಾಗಿದ್ದಾಗ ಸರಿಸಿ ಎಲ್ಲ ಗುಡಿಸ್ತಾರೆ, ಒರೆಸ್ತಾರೆ. ಬಟ್ ಟೈಮ್ ಆದಾಗ ಹಂಗೆ ಮೇಲೆ ಮೇಲೆ ಮಾಡ್ಕೊಂಡು ಬಿಡ್ತಾರೆ. ಹಾಗಾಗಿ ನಾನು ಫ್ರೀ ಆಗಿದ್ರೆ, ನಂದು ಕೆಲಸ ಎಲ್ಲ ಆಗಿತ್ತು ಬೇಗ ಅಂದರೆ ನಾನೇ ನೀಟಾಗಿ ಎಲ್ಲ ಕ್ಲೀನ್ ಮಾಡ್ಕೊತೀನಿ. ಅಡುಗೆ ಮನೆ ಆಯಿತು, ರೂಮು, ಹಾಲು ಎಲ್ಲ ನೀಟಾಗಿ ಒರೆಸ್ಕೊತೀನಿ. ಎಲ್ಲ ಕಿತ್ತು ಕಿತ್ತು ಒರೆಸ್ಕೊತೀನಿ. ಬಟ್ ಅವರು ಹಂಗೆ ಮಾಡೋದಿಲ್ಲ. ಏನು ಮಾಡೋಕ್ಕಾಗಲ್ಲ, ನನಗೂ ಆಗೋದಿಲ್ಲ ನೋಡ್ರಿ. ಎಲ್ಲ ಕೆಲಸ ನಾನೇ ಮಾಡಬೇಕು ಅಂದ್ರೆ ಆಗೋದಿಲ್ಲ. ಅದಕ್ಕೆ ಅವ್ರು ಮಾಡ್ದಾಗ ಮಾಡಲಿ, ನನಗಾದಾಗ ನಾನು ನೀಟಾಗಿ ಮಾಡ್ಕೊತೀನಿ. ಈಗ ನೋಡ್ಬೋದು, ಸ್ನಾನ ಮಾಡಿ ಸಾಯಂಕಾಲ ದೀಪ ಹಚ್ಚಕತ್ತಿದ್ದೆ. ದೀಪ ಹಚ್ಚಿ ಊದಿನ ಕಡ್ಡಿ ಬೆಳಗಾಕೊಂತೀನಿ ಫ್ರೆಂಡ್ಸ್. ಅದೇ ಊರು ಹಬ್ಬಿತ್ತಲ್ಲ, ಬೇಗ ಹೋಗಬೇಕು ದೇವಸ್ಥಾನಕ್ಕೆ ಅಂಥೇಳಿ ಒಮ್ಮಕ್ಳೇ ಸಾಯಂಕಾಲನ ಆಗಿಬಿಡ್ತು. ಈಗ ದೀಪ ಹಚ್ಚಿ ನಮ್ಮ ತಂಗಿ ಮನೆ ಕಡೆಗೆ ಹೋಗಬೇಕು ಅಂತ ಅಂದ್ಕೊಂಡಿದ್ದೀವಿ. ನಮ್ಮ ಮನೆಯವ್ರಿಗೆ ಲಘು ಬರ್ರಿ ಅಂತಂದು ಹೇಳಿದ್ವಿ, ಆದ್ರೂ ಅವ್ರು ಲೇಟಾಗಿನ ಬಂದರು. ಮತ್ತು ನಂದೂ ಪೂಜೆ ಲೇಟ ಆಯಿತು. ಮನ್ಯಾಗ ಒಂದು ಸ್ವಲ್ಪ ದೀಪ ಹಚ್ಚಿ ದೇವ್ರಿಗೆ ಪೂಜೆ ಮಾಡಿಬಿಟ್ಟು ಹೋದ್ರಾಯ್ತು ಅಂತ ಹೇಳಿಬಿಟ್ಟು ತಲೆಗೆ ನೀರು ಹಾಕ್ಕೊಂಡು ಪೂಜೆ ಮಾಡಾಕತ್ತೀನಿ ಫ್ರೆಂಡ್ಸ್. ಆಮೇಲೆ ಇವತ್ತಿನ ವಿಡಿಯೋದಲ್ಲಿ ಒಬ್ಬರು ಕಮೆಂಟ್ ಹಾಕಿದ್ರು, ಏನಪ್ಪ ಅಂದರೆ ನಿಮ್ಮ ಮಕ್ಕಳದು ಹೆವಿ ಆಯಿಲ್ ರುಟೀನ್ ತೋರಿಸ್ರಿ ಅಂತ ಹೇಳ್ಬಿಟ್ಟು ಕಮೆಂಟ್ ಮಾಡ್ಯಾರ. ನಾನು ನಮಿತಾಗ ಈಗ ರಜೆ ಅಲ್ವಾ, ಹಾಗಾಗಿ ಕೂದಲೇನಷ್ಟು ಇದಾಗಿರಲ್ಲ, ಆಕಿನ ನೀಟಾಗಿ ಸ್ನಾನ ಮಾಡ್ಕೊಂಬಂದ್ಬಿಡ್ತಾಳೆ. ಹಾಗಾಗಿ ನೆಕ್ಸ್ಟ್ ನಾನು ಯಾವಾಗಾದರೂ ಆಯಿಲ್ ಹಾಕಿದರೆ ಅವಾಗ ವಿಡಿಯೋ ಮಾಡಿ ಶೇರ್ ಮಾಡ್ಕೊತೀನಿ. ಇವಾಗ ನೋಡ್ಬೋದು ದೇವಸ್ಥಾನಕ್ಕೆ ಬಂದೀವಿ ಫ್ರೆಂಡ್ಸ್. ನಮ್ಮ ತಂಗಿ ಮನೆ ಹತ್ರನೇ ಇರೋದಿದು. ನಮ್ಮ ತಂಗಿ ಮನ್ಯಾಗ ನಮ್ಮ ನವ್ಯನ ಬಿಟ್ಟು ದೇವಸ್ಥಾನಕ್ಕೆ ಬಂದೀವಿ. ಯಾಕಂದ್ರೆ ಇಲ್ಲಿ ತಮಟೆ ಬಾರಿಸ್ತಾರೆ ನೋಡ್ರಿ, ಅದು ಸೌಂಡಿಗೆ ನವ್ಯ ಕಿರ್ಚೋದು, ಹಾರಾಡೋದು ಈ ಥರ ಎಲ್ಲ ಮಾಡ್ತಾಳೆ. ಹಾಗಾಗಿ ನಮ್ಮ ಮನೆಯವರು ನಮ್ಮ ನವ್ಯನ ಅಲ್ಲೇ ನಮ್ಮ ತಂಗಿ ಮನೆಗೆ ಕುಂದಿರ್ಸಿ, ನಾನು, ನಮ್ಮ ತಂಗಿ ಮತ್ತು ನಮಿತಾ, ನಮ್ಮ ತಂಗಿ ಮಕ್ಕಳು ಯಥರ್ವ ಯಕ್ಷಿತ್ ಬಂದಿದ್ದರು. ಅಷ್ಟ್ರು ಕೂಡಿ ದೇವಸ್ಥಾನಕ್ಕೆ ಬಂದೀವಿ. ದೇವಸ್ಥಾನ ಹೊಸದಾಗಿ ಕಟ್ಟ್ಯಾರ ಫ್ರೆಂಡ್ಸ್. ಮುಂಚೆ ತುಂಬ ಚಿಕ್ಕದಾಗಿತ್ತು, ಈಗ ದೊಡ್ಡದು ಕಟ್ಟಿಸ್ಯಾರ. ಇಲ್ಲಿ ನೋಡ್ಬೋದು ಪ್ರದಕ್ಷಿಣೆ ಹಾಕಕ್ಕೆ ಇಷ್ಟು ಸ್ಪೇಸ್ ಬಿಟ್ಟಾರ. ಚೆನ್ನಾಗೈತಿ, ತುಂಬ ಚೆನ್ನಾಗಿ, ಚಿಕ್ಕದಾದರೂ ಚೊಕ್ಕದಾಗಿ ಚಂದ ಕಟ್ಟಿಸ್ಯಾರ ದೇವಸ್ಥಾನನ. ಮಾರಮ್ಮ ದೇವಸ್ಥಾನ ಇದು. ನೀವು ಕೂಡ ಮಾರಮ್ಮ ದೇವಿನ ದರ್ಶನ ಮಾಡ್ಕೊಳ್ರಿ. ನೀವು ಎಲ್ಲಿ ಕುಂತೀರಿ ಅಲ್ಲಿಂದನ ಅವತ್ತು ಊರ ಹಬ್ಬ ಇತ್ತಲ್ಲ, ಹಾಗಾಗಿ ದೇವಸ್ಥಾನಕ್ಕೆ ಹೋಗಿ ದೇವಿ ನೋಡ್ಕೊಂಬರ್ಬೇಕು, ದರ್ಶನ ಮಾಡ್ಕೊಂಬರ್ಬೇಕು ಅಂಥೇಳಿ ದೇವಸ್ಥಾನಕ್ಕೆ ಬಂದೀವಿ ನೋಡ್ರಿ. ನಮ್ಮ ಯಕ್ಷಿತ ನೋಡ್ರಿ ಎಷ್ಟು ಚಂದ ರೆಡಿಯಾಗಿದ್ದ, ತುಂಬ ಕ್ಯೂಟಾಗಿ ಕಾಣಕತ್ತಿದ್ದ ಆ ಡ್ರೆಸ್. ನೋಡ್ರಿ ಮಾರಮ್ಮ ದೇವಿ ಎಷ್ಟು ಚಂದ ರೆಡಿ ಆಗ್ಯಾಳ. ನಮ್ಮ ಎತ್ತರ ಕಾಡ್ಸಕತ್ಬಿಟ್ಟಿದ್ದ ಅಲ್ಲಿ. ಹಂಗೆ ಮಕ್ಕಳು ಹೋದಲ್ಲೇ ಬಂದಲ್ಲೇ ಜಾಸ್ತಿ ಕಿಲಾಡ್ತನ ಮಾಡ್ತಿರ್ತಾರೆ. ಈಗ ನೋಡ್ಬೋದು ಎಷ್ಟು ಚೆನ್ನಾಗಿ ಕಾಣಿಸಕತ್ತೈತಿ ದೇವಿ, ಮಾರಮ್ಮ ದೇವಿ. ನೀವು ಕೂಡ ಹತ್ತಿರದಿಂದ ವಿಡಿಯೋ ಮಾಡ್ಕೊಂಬಂದಿದ್ದೀನಿ ನೋಡ್ರಿ, ದರ್ಶನ ಮಾಡ್ಕೊಳ್ರಿ. ನಿಮಗೆಲ್ಲರಿಗೂ ಆ ಮಾರಮ್ಮ ದೇವಿ ಆರೋಗ್ಯ ಐಶ್ವರ್ಯ ಸಂಪತ್ತು ಕೊಟ್ಟು ಕಾಪಾಡಲಿ ಅಂತ ಕೇಳ್ಕೊತೀನಿ. ಇಲ್ಲಿ ನೋಡ್ಬೋದು ದೇವಸ್ಥಾನದ ಹೊರಗಡೆ ಹೆಂಗೈತಿ ಅಂತಂದು ತೋರ್ಸಾಕತ್ತೀನಿ. ಇಬ್ಬರು ಕುತ್ಕೊಂಡಿದ್ವಿ ನಕ್ಕೊಂತ, ನಮ್ಮ ನಮಿತಾ ಮತ್ತು ಎತ್ತರವ ಯಕ್ಷಿತ್. ಅಲ್ಲೇ ನಾಗಪ್ಪಗ ಹರಳಿ ಕಟ್ಟೆ ಐತಿ, ಅಲ್ಲೇ ಇದನ್ನ ಮಾಡಕ್ಕೆ ಹೋಗಿದ್ರು, ಸುತ್ತಾಕಿ ನಮಸ್ಕಾರ ಮಾಡ್ಕೊಂಬರಕ್ಕೆ ಹೋಗಿದ್ರಲ್ಲಿ.
ಹೋಗೋಣ ಹೋಗೋಣ
ಹಾಂ,
ಮತ್ತೆ ಬರೋಣ.
ಏಕೆ? ಹ್ಞೂ
ಹೋದ ವರ್ಷ ಇಲ್ಲಿತ್ತು ದೇವರು.
ಹ್ಞೂ
ಏನು? ಬಟ್ಟೆ ಬಗ್ಗೆ ಹಾಕಿದ್ದಾರೆ ನೋಡಲ್ಲ.
ಏನಂತಾರ?
ಅಲ್ಲಿ ನೋಡಲ್ಲ.
ಹಾಂ ನೋಡ್ಲೆ ಎಷ್ಟು ಚಂದ ಬರ್ತೈತೆ ಮದೆ.
ಅವನ ತೆಗಿ. ಏಯ್
ಏಯ್ ಬಾ ಬಾ. ಅಲ್ಲಿ ನೋಡ್ರಿ ಡ್ರೆಸ್ ಎಲ್ಲ ಹಾಳು ಮಾಡ್ಕೊಂಡ.
ಒಳಗೆ ಹಾಕ್ನಲ್ಲಿ ಅದು ಅಂಗಿ ಒಂದು ನಿಮಿಷ ಇಟ್ಕೊ.
ಇಲ್ಲಿ ನೋಡ್ರಿ ನಮ್ಮ ಯಕ್ಷಿತ್ ತಮಟೆ ತಮಟೆ ಬಾರ್ಸಕತ್ತಾನ, ತಮಟೆ ಬಾರಿಸ್ತಾನ ತಮಟೆ. ಯಕ್ಷಿ ಆ ಇಲ್ಲ ನೋಡಿ ಇಲ್ಲ ಯಕ್ಷಿ
ಸ್ಟೈಲ್ ನೋಡಲ್ಲ.
ಇಲ್ಲಿ ಅಯ್ಯ ಮತ್ತೆ ಕೈಲಿ ಬಾರಿಸ್ತಾನ.
ಅಲ್ಲಿ ನೋಡು, ಇನ್ನೊಂದು ಒಂದು ತಿಳ್ಬ.
ಒಂದು ತುತ್ತು ಇಡ್ಬೇಕಾ? ಇಡ್ತೀನಿ ಇರು. ಇಲ್ಲಿ ನೋಡ್ರಿ ನಮ್ಮ ತಂಗಿ ಮನೆ ಕೆಳಗಡೆ ಅಂಟಿ ಚಿಕನ್ ಬಿರಿಯಾನಿ ಮತ್ತು ಚಿಕನ್ ಮಸಾಲ ಕೊಟ್ಟಾರ. ಇವತ್ತು ಎಲ್ಲರ ಮನೆಗೂ ಇದೆ ಬಿರಿಯಾನಿ, ಮುದ್ದೆ ಸಾರು, ಚಿಕನ್ ಸಾರು, ಮಟನ್ ಸಾರು. ನಮ್ಮ ಎತ್ತರ್ವ ಏನೋ ಆಟಿಕೆ ಸಾಮಾನು ತೊಗೊಂಡು ಆಟ ಆಡಕತ್ತಾನ. ಏನದೇ ಆತ ಜಾತ್ರೆನಾ?
ಜಾತ್ರೆ ಜಾತ್ರೆ ಜಾತ್ರೆ.
ಅವ್ವ ಭಾರಿ ಐತಪ್ಪ.
ತಿನ್ನಿಸ ತಿನ್ನೋಳನ ಆಕಿ ನೀ ಕುಟಾಗ. ನಮ್ಮ ನಮಿತ ಹೂವು ಹೆಂಗೆ ಇಟ್ಕೊಂಡೋಡ್ರಿ, ನಾನೇ ಇಟ್ಟಿನಿ ದೇವ್ರ ಹೂವು. ಹಾಂ, ಅಡುಗೆ ಏನು ಮಾಡೋಣ?
ಏನು ಅನ್ನ ಸಾರು ಮಾಡೋಣ, ಚಪಾತಿ ಪಲ್ಯ ಮಾಡೋಣ?
ಚಪಾತಿ ಪಲ್ಯ ಮಾಡೋಕೆ ಟೈಮ್ ಎಷ್ಟಾಗೈತಿ ಈಗ?
ಅದಕ್ಕೆ ಅನ್ನ ಸಾರು ಮಾಡೋಣ.
ಅನ್ನ ಸಾರ 9 ಗಂಟೆ ಆತೇ ಮದೆ.
ಅದೇ ಟೈಮ್ ಆಯ್ತು.
ಹ್ಞೂ, ಅನ್ನ ಸಾರಿಗಿಡು ಹೆಚ್ಕೊಳ್ಳೆ ಏನಾದ್ರು.
ಬೇಡ, ಹೆಚ್ಕೊಂತೀನಿ ಅನ್ನ ಸಾರು.
ಬೆಳ್ಳುಳ್ಳಿ ಸುಲಿಲ್ಲನ?
ಅನ್ನ ಸಾರಲ್ಲ ಮಾಡ್ಕೊಂತೀನಿ.
ಹ್ಞೂ ಹ್ಞೂ. ನಮ್ಮ ತಂಗಿದು ಡ್ರೆಸ್ ನೋಡ್ರಿ ಎಷ್ಟು ಚಂದ ಆಗೈತೆ ಆಕೆಗೆ. ಗನ ಚಂದ ಆಗೈತಿ. ನಂದ ದೃಷ್ಟಿ ಆಕೈತಿ, ದೃಷ್ಟಿ ತೆಗಿ ರಾತ್ರಿ.
ಹೌದಾ?
ಹಾಂ, ಚಂದಾಗೈತಿ.
ಸರಿ ಸರಿ.
ಹಾಂ, ಏನು ನಾನೇ ತಿನ್ನಿಸ್ಬೇಕು ನೋಡ್ರಿ ಆಕಿಗೆ ಒಂದು ತುತ್ತು. ಫಸ್ಟ್ ಓಪ್ನಿಂಗ್ ನಂದ ಆಗ್ಬೇಕು, ಹೌದಿಲ್ಲ? ಹಾಂ, ಏ ಹೌದ್ಲೇ, ಬ್ರೆಡ್ ತಿಂದಾಳ ಆಕಿ.
ಅದು ಹೊಟ್ಟೆ ತುಂಬಾಯ್ತು.
ಇರು, ನಾ ಒಂದು ತುತ್ತು ತಿನ್ನಿಸಿ ನೋಡ್ತೀನಿ, ತಿಂದ್ರೆ ತಿನ್ನಲಿ, ಇಲ್ಲಾಂದ್ರೆ ಹ್ಞೂ. ಹೂಯ್ ಅಂತ ನಮ್ಮ ಯಕ್ಷಿ.
ಮೊಟ್ಟೆ ತರ್ತೀಯಾ?
ಏ ಹಂಗ ಮಾಡ ಸಾಂಬಾರು.
ಮೊಟ್ಟೆ. ಪಾಪ ನಾನು ಬರ್ತೀನಿ.
ಹ್ಞೂ ತಗೋ, ಆ ಮಾಡು.
ತಿನ್ಲಿಲ್ಲ ಅಂದ್ರೆ ಬಿಡು, ನಮಿತ ತಿಂತಾಳ.
ತಗೋ ನಾವೇ ಬ್ರೆಡ್ ತಿನ್ಲ ಎರಡು.
ಅದಕ್ಕೆ ನಾನು ಹೇಳಿದೆ ಬ್ರೆಡ್ಡು ಲಗುನ ಹಸು ಆಗಲ್ಲ.
ಹಾಂ ತಗೋ ನಮಿತ, ತಿನ್ನು. ಹಾಕಿ ತಿನ್ನೋಳು. ಆಕಿಗೆ ಹೆಂಗೆ ಗೊತ್ತಾ, ಬಿಸಿ ಬಿಸಿದಿರ್ಬೇಕು, ಮೆತ್ತಗಿರ್ಬೇಕು ಅನ್ನ. ಹ್ಞೂ
ಅದಕ್ಕೆ ತಿಂತಾ ಇದೆ, ವಾಮಿಟ್ ಮಾಡ್ಕೊಂತಿ.
ಚಿಕನ್ ತಿಂತೇನು?
ಹೌದಾ? ಹಂಗೆ ಮೆತ್ತನೆ ಎರಡು ಬಾಳೆಹಣ್ಣು ತಗೊಂಬ, ಬಾಳೆಹಣ್ಣು ತಿನ್ನಿಸ್ಬಿಡ್ತೀನಿ ಅವಂಗ.
ಆ ಮಾಡ ಚಿಕನ್. ಹ್ಞೂ ತಿನ್ನೋಳು ಬಿಡ ಆಕಿ ಏನು.
ಏ, ಎಷ್ಟ್ ಸಲ ಓಡಾಡ್ತೀಯ?
ನೋಡ್ರಿ, ಇಲ್ಲೇ ಎಗ್ ಫ್ರೈ ಮಾಡಿದೆ. ಬೇರೆ ಏನು ಮಾಡೋಕ್ಕಾಗಲಿಲ್ಲ, ಟೈಮ್ ಇರಲಿಲ್ಲ. ಹಾಗಾಗಿ ಟೊಮೆಟೊ ಸಾಂಬಾರು, ಟೊಮೆಟೊ ಸಾರು, ಅನ್ನ. ಇಲ್ಲಿ ಅನ್ನ ಮಾಡಿದ್ದೀವಿ ನೋಡ್ಬೋದು. ಅನ್ನ ಅದು ಚಿಕನ್ ಹಂಗೆ ಐತಿ. ನಮಿತ ತಿಂತಾಳ. ಟಿವಿ ನೋಡ್ಕೊಂತ ಕುಂತಾರ ಎಲ್ಲಾರು. ಕುಂತಾಳಕ್ಕಿ. ಎತ್ತರ್ವ ಊಟ ಮಾಡಕತ್ತಾನ. ಇವರೆಲ್ಲ ಇಲ್ಲ ಕುಂತಾರ. ಇವಾಗ ನೋಡ್ರಿ, ಎಲ್ಲರೂ ಸೇರಿಬಿಟ್ಟು ಊಟ ಮಾಡಾಕತ್ತೀವಿ. ಊಟಕ್ಕೆ ಅನ್ನ ಮತ್ತು ಟೊಮೆಟೊ ಸಾಂಬಾರು ಮಾಡಿದ್ದೆ. ಆಕಿ ರೈಸ್ ಮಾಡಿದ್ಲು ಮತ್ತು ಮೊಟ್ಟೆ ಕುದಿಯೋಕೆ ಇಟ್ಲು. ನಾನು ಟೊಮೆಟೊ ಹುರ್ಕೊಂಬಿಟ್ಟು ಟೊಮೆಟೊ ಸಾಂಬಾರು ರೆಡಿ ಮಾಡಿದ್ವಿ. ಅಷ್ಟು ಮಾಡೋದ್ರೊಳಗನ ಅನ್ನ ವಿಸಲ್ ಹೋಗೋದ್ರೊಳಗೆ ಒಂದು ರೀಲ್ಸ್ ಮಾಡಬೇಕು ಅಂತೇಳ್ಬಿಟ್ಟು ಒಂದು ವಿಡಿಯೋ ಮಾಡಿದ್ದೀವಿ. ಶೇರ್ ಮಾಡ್ಕೊತೀನಿ ನಾನು. ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿರಿ. ಯಾಕಂದ್ರೆ ನಾವು ಈ ಜಾಸ್ತಿ ರೀಲ್ಸ್ ಮಾಡೋದು, ಆ್ಯಕ್ಟಿಂಗ್ ಮಾಡೋದು, ಡ್ಯಾನ್ಸ್ ಮಾಡೋದು ಈ ಥರ ಎಲ್ಲ ಮಾಡೋದಿಲ್ಲ.
ಎಂದರ ಒಂದಿನ ಮಾಡಿರ್ತೀವಿ, ಅದು ನಮ್ಗೆ ಮಾಡೋಕೆ ಒಂಥರ ಮುಜುಗರ ಅನ್ನಿಸ್ತಿರ್ತೈತಿ. ಬಟ್ ಏನಪ್ಪ ಅಂದರೆ ನಾವು ಯಾರು ಏನು ಅನ್ಕೊತಾರೋ, ಯಾರು ಏನು ತಿಳ್ಕೊತಾರೋ, ಯಾರು ನಗ್ತಾರೋ ನಮ್ಮನ್ನು ನೋಡಿ ಅಂತ ನಾವು ಅನ್ಕೊತಿರ್ತೀವಿ. ಬಟ್ ಏನಪ್ಪ ಅಂತಂದರೆ ಯಾರು ನಕ್ಕರು ಯಾರು ಏನೇ ಅಂದ್ಕೊಂಡ್ರು ನಮ್ಮ ಕಷ್ಟಕ್ಕೆ ನಮ್ಮ ಸುಖಕ್ಕೆ ಯಾರೂ ಆಗಲ್ಲ. ಎಲ್ಲ ನಮ್ಗೆ ಬಂದಿರೋ ಕಷ್ಟನ ನಾವೇ ಅನುಭವಿಸ್ಬೇಕು, ನಮಗೆ ಬಂದಿರೋ ಸುಖನ ನಾವೇ ಅನುಭವಿಸ್ಬೇಕಾಗತ್ತೆ. ಯಾರೋ ಏನೋ ಅಂತಾರ ಅಂತ ನಮ್ಮ ಆಸೆಗಳನ್ನು ನಮ್ಮ ಕನಸುಗಳನ್ನು ನಾವು ಯಾವತ್ತೂ ಹತ್ತಿಕ್ಕೆ ಕೂತ್ಕೋಬಾರ್ದು. ಯಾರು ಏನಾರ ಅಂದ್ಕೊಂಡೇ ಅನ್ಕೊತಾರೆ, ನಾವು ಹೆಂಗಿದ್ರೂ ಅನ್ಕೊತಾರೆ. ಹಾಗಾಗಿ ನಾವು ಮಾಡೋವಂಥ ಕೆಲಸನ ನಾವು ಮಾಡಲೇಬೇಕಾಗತ್ತೆ ಫ್ರೆಂಡ್ಸ್. ಇಲ್ಲಿ ನೋಡ್ಬೋದು, ಊಟಕ್ಕೆ ಎಲ್ಲರಿಗೆ ಹಾಕಿ ಕೊಡಾಕತ್ತೀನಿ. ನಮ್ಮ ತಂಗಿ ತಮ್ಮ ಯತರುಂಗ ತಿನ್ನಿಸ್ತಾ ಇದ್ಲು. ಇಷ್ಟೇ ಇವತ್ತಿನ ವಿಡಿಯೋ. Thanks for watching.